35 ಪಾಲಿಕೆ ಸದಸ್ಯರು ಆಸ್ತಿ ಘೋಷಣೆ ಮಾಡಿಕೊಂಡಿಲ್ಲ ಅಂತ ಹೇಳಿ ಅನರ್ಹರಾಗಿದ್ದಾರೆ. ಅವರು ವಿಜಯಪುರ ಮಹಾನಗರ ಪಾಲಿಕೆಯ 35 ಸದಸ್ಯರ ಸದಸ್ಯತ್ವವನ್ನೇ ರದ್ದು ಮಾಡಿದ್ದಾರೆ. ಇಲ್ಲಿ ಆದೇಶ ಹೊರಡಿಸಿದ ಬೆಳಗಾವಿ ಪ್ರಾದೇಶಿಕ ಆಯುಕ್ತ ಸಂಜಯ ಶೆಟ್ಟೆಣ್ಣವರ. ಹೇಳೋಷ್ಟು ಹೇಳ್ತಾರೆ, ಇವರು ಹೇಳಿದ ಮಾತು ಕೇಳಲಿಲ್ಲ. ಇದೀಗ ಅವ್ರನ್ನ ವಜಾ ಮಾಡೋದು ಬಿಟ್ಬಿಟ್ಟು ಇನ್ನೇನು ಬೇರೆ ದಾರಿ ಇಲ್ಲ, ಅವ್ರನ್ನ ಸದಸ್ಯತ್ವ ರದ್ದು ಮಾಡಲಾಗಿದೆ ಅವರೆಲ್ಲರದ್ದು ಕೂಡ. ಶೆಟ್ಟಣ್ಣವರ ಈ ಒಂದು ಆದೇಶವನ್ನು ಮಾಡಿರೋದು ಸಂಜಯ್ ಶೆಟ್ಟಣ್ಣವರ. BJP 17, Congress 10, JDS 1, MIM 2, ಪಕ್ಷೇತರ 5 ಜನ ಸದಸ್ಯರು. 2022ರಲ್ಲಿ ನಡೆದಂಥ ಪಾಲಿಕೆ ಚುನಾವಣೆಯಲ್ಲಿ ಸದಸ್ಯರು ಆಯ್ಕೆಯಾಗಿದ್ದರು. ಸದಸ್ಯರು ಕಾನೂನು ಪ್ರಕಾರ ಆಸ್ತಿ ಘೋಷಣಾ ಪತ್ರವನ್ನು ಸಲ್ಲಿಕೆ ಮಾಡಿರಲಿಲ್ಲ. ಇದನ್ನು ಪ್ರಶ್ನೆ ಮಾಡಿದ್ದು ಮಾಜಿ ಸದಸ್ಯ ಪ್ರಕಾಶ ಮಿರ್ಜಿ, ಮೈನುದ್ದೀನ್ ಬೀಳಗಿ ಹೈಕೋರ್ಟ್ನ ಕಲಬುರಗಿ ಪೀಠದ ಮುಂದೆ ಅರ್ಜಿಯನ್ನು ಸಲ್ಲಿಸಿದ್ರು ಪ್ರಕಾಶ್ ಮಿರ್ಜಿ ಅವರು. ಇದ್ರ ಬಗ್ಗೆ ಸರ್ಕಾರ ಕ್ರಮ ತೆಗೆದುಕೊಳ್ಳುವುದಕ್ಕೆ ಸೂಚನೆ ಕೊಟ್ಟಿದ್ದು ಹೈಕೋರ್ಟ್. ಪರಿಶೀಲನೆ ಬಳಿಕ ಎಲ್ಲ 35 ಸದಸ್ಯರ ಸದಸ್ಯತ್ವವನ್ನು ಅನರ್ಹತೆ ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ.